ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ರಾಜ್ಯದಲ್ಲಿ ಹಾವು ಕಡಿತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಎಲ್ಲಂದ್ರಲ್ಲಿ ಹಾವುಗಳ ಸಂಖ್ಯೆ ಕೂಡ ಜಾಸ್ತಿ ಆಗಿರೋದ್ರಿಂದಾಗಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ನಮಗೆ ಗೊತ್ತಿಲ್ಲದ ಹಾಗೆ ಮನೆಗಳಲ್ಲಿ ಹಾವು ಸೇರ್ಕೊಳ್ತಾ ಇದೆ. ಈಗ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಗಮನಿಸಿರ್ಬೋದು, ಬೈಕ್ಗಳ ಮಿರರ್ ಕೆಳಗಡೆ, ಮಿರರ್ ಒಳಗಡೆ ಹಾವು ಕಾಣಿಸಿರ್ಬೋದು. ಮತ್ತೆ ನಾವು ಸಾರ್ವಜನಿಕ ಸ್ಥಳಗಳಲ್ಲಿ ಚಪ್ಪಲಿ ಶೂಗಳನ್ನ ಬಿಟ್ಟಿರ್ತೀವಿ, ಶೂಗಳ ಒಳಗೆ ಹಾವು ಕಾಣಿಸ್ಕೊಂಡಿರ್ಬೋದು. ಹೀಗೆ ಬೇರೆ ಬೇರೆ ಭಾಗಗಳಲ್ಲಿ ಎಲ್ಲಿ ಜಾಗ ಖಾಲಿ ಇದೆಯೋ ಅಲ್ಲೆಲ್ಲ ಹಾವುಗಳು ಪತ್ತೆಯಾಗ್ತಾ ಇದೆ ಅನ್ನುವಂಥ ಒಂದು ವಿಚಾರ ನಮ್ಮೆಲ್ರಿಗೂ ಅಚ್ಚರಿ ಮೂಡಿಸುವಂಥದ್ದು. ಹಾವುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಒಂದು ಹಾವುಗಳ ಸಂತಾನೋತ್ಪತ್ತಿ ಜಾಸ್ತಿ ಆಗ್ತಾ ಇದೆ ಅನ್ನುವಂಥ ಒಂದು ವಿಚಾರ ಶಾಕಿಂಗ್ ಆದ್ರೆ, ಮತ್ತೊಂದು ವಿಚಾರ ಸಾರ್ವಜನಿಕರು ಹಾವು ಕಡಿತ ಪ್ರಕರಣಗಳಿಗೆ ಹೆಚ್ಚಾಗಿ ತುತ್ತಾಗ್ತಿದ್ದಾರೆ. ಹೀಗಾಗಿ ಇಮಿಡಿಯೇಟ್ ಆಗಿ ಚಿಕಿತ್ಸೆ ಬೇಕು ಅಂತಂದ್ರೆ ಹಾಸ್ಪಿಟಲ್ಗೆ ಓಡ್ಬೇಕು. ಹಳ್ಳಿಗಳಲ್ಲಾದ್ರೆ ಏನಾದ್ರೂ ಒಂದು ನಾಟಿ ವೈದ್ಯರು ಇರ್ತಾರೆ, ಸಡನ್ ಆಗಿ ಏನಾದ್ರೂ ಈ ತರ ಆದ್ರೆ ಔಷಧಿ ಸಿಗತ್ತೆ, ಇಲ್ಲಾಂದ್ರೆ ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗ್ತಾರೆ. ಆದ್ರೆ ಕೆಲವೊಮ್ಮೆ ಈ ಹಾವು ಕಡಿತ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಆಸ್ಪತ್ರೆಗಳಲ್ಲಿ ವಿಧಿಸುವಂತಹ ಬಿಲ್ ದರ ಕೂಡ ಜಾಸ್ತಿ ಇದೆ. ಸೊ ಇದು ಎಲ್ಲ ಒಂದ್ ಕಡೆ ಹೊರೆ ಆಗ್ತಾ ಇದೆ ಗ್ರಾಮೀಣ ಭಾಗಗಳಿಗೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ. ಶ್ರೀಮಂತರಿಗಂತೂ ಹಾವು ಕಚ್ಚಲ್ಲ ಬಿಡಿ, ಯಾಕಂದ್ರೆ ಹಾವು ಕಚ್ಚೋ ಸ್ಥಳಗಳಲ್ಲೆಲ್ಲ ಶ್ರೀಮಂತರು ಓಡಾಡೋದೇ ಇಲ್ಲ. ಹಾಗಾಗಿ ತೊಂದರೆ ಆಗ್ತಾ ಇರೋದು ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ. ಹಾಗಾಗಿ ರಾಜ್ಯದಲ್ಲಿ ಹಾವು ಕಡಿತಕ್ಕೆ ಒಳಗಾದಂಥವರಿಗೆ ಆಯುಷ್ಮಾನ್ ಆರೋಗ್ಯ ಯೋಜನೆಯ ಅಡಿಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇದು ಬಹಳಷ್ಟು ಜನರಿಗೆ ಈಗಾಗಲೇ ಗೊತ್ತಿರುವಂತಹ ವಿಚಾರ. ಇನ್ನೂ ಗೊತ್ತಿಲ್ಲ ಅಂತಂದ್ರೆ ದಯವಿಟ್ಟು ತಿಳ್ಕೊಳ್ಳಿ. ಸರ್ಕಾರಿ ಆಸ್ಪತ್ರೆ ಹೊರತಾಗಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತಹ ಕಡಿತಕ್ಕೆ ಒಳಗಾದವರಿಗೆ ಆಯುಷ್ಮಾನ್ ಆರೋಗ್ಯ ಯೋಜನೆ ಅಡಿಯಲ್ಲಿ ಚಿಕಿತ್ಸೆ ನೀಡೋಕೆ ಸರ್ಕಾರ ದರ ನಿಗದಿಪಡಿಸಿ ಅಧಿಕೃತ ಆದೇಶವನ್ನ ಮಾಡಿದೆ. ನೋಡಿ, ಈಗ ನಾವು ಹಾವು ಕಚ್ಚಿದ್ರೆ ನಮ್ಮ ಸುತ್ತಮುತ್ತ ಸರ್ಕಾರಿ ಆಸ್ಪತ್ರೆಗಳಿದ್ರೆ ಅಲ್ಲಿ ಹೋಗ್ಬಿಟ್ಟು ಫ್ರೀಯಾಗಿ ಟ್ರೀಟ್ಮೆಂಟ್ ತಗೊಳ್ತೀವಿ. ಇನ್ ಕೇಸ್ ನಮಗೆ ಸರ್ಕಾರಿ ಆಸ್ಪತ್ರೆ ತುಂಬಾ ದೂರ ಇದೆ, ಬಟ್ ಪ್ರೈವೇಟ್ ಹಾಸ್ಪಿಟಲ್ಗಳು ನಮ್ಮ ಸುತ್ತಮುತ್ತ ಬೇಕಾದಷ್ಟಿದೆ ಅಂದಾಗ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಳ್ಕೊಳ್ಳುವಾಗ ಇಷ್ಟ ಬಂದಂಗೆ ಚಾರ್ಜ್ ಮಾಡ್ತಾರೆ, ಬಿಲ್ ಹಾಕ್ತಾರೆ. ಅದು ಎಲ್ಲೋ ಒಂದ್ ಕಡೆ ಗ್ರಾಮೀಣ ಭಾಗದವರಿಗೆ ಮತ್ತೆ ಮಧ್ಯಮ ವರ್ಗದವರಿಗೆ ದೊಡ್ಡ ಹೊರೆಯಾಗತ್ತೆ. ಹಂಗಾಗಿ ಸರ್ಕಾರವೇ ಒಂದು ದರವನ್ನ ನಿಗದಿ ಮಾಡ್ಬಿಟ್ರೆ ಹೆಚ್ಚು ಹಣ ಪೀಕೋದು ತಪ್ಪತ್ತೆ, ಜೊತೆಗೆ ಜನರಿಗೂ ಆ ಒಂದು ಫೀಸ್ ಕಡಿಮೆ ಆಗುತ್ತೆ ಅನ್ನುವ ಕಾರಣದಿಂದಾಗಿ ಈಗ ಆಯುಷ್ಮಾನ್ ಆರೋಗ್ಯ ಯೋಜನೆ ಅಡಿಯಲ್ಲಿ ಚಿಕಿತ್ಸೆ ಕೊಡೋದಕ್ಕೆ ಸರ್ಕಾರವೇ ಒಂದು ದರವನ್ನ ನಿಗದಿಪಡಿಸಿದೆ. ಆ ಒಂದು ದರವನ್ನೇ ನೀವು ಹಾವು ಕಡಿತಕ್ಕೆ ಒಳಗಾದವರಿಗೆ ವಿಧಿಸಬೇಕೇ ವಿನಃ ಅದಕ್ಕಿಂತ ಹೆಚ್ಚಾಗಿ ನೀವು ಬಿಲ್ ಮಾಡಂಗಿಲ್ಲ. ಈ ಕುರಿತಂತೆ ರಾಜ್ಯ ಸರ್ಕಾರದಿಂದ ಆದೇಶವನ್ನ ಹೊರಡಿಸಲಾಗಿದೆ.
ಹಾವು ಕಡಿತಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಅಸ್ತಿತ್ವದಲ್ಲಿರುವಂಥ ಆರೋಗ್ಯ ಯೋಜನೆ ಆರೋಗ್ಯ ಕರ್ನಾಟಕ, ಮತ್ತೊಂದು ಭಾರತ ಸರ್ಕಾರದ ಆರೋಗ್ಯ ಯೋಜನೆ ಆಯುಷ್ಮಾನ್ ಭಾರತ್. ಸೊ ಈ ಎರಡೂ ಯೋಜನೆಗಳಲ್ಲಿ ನೀವು ಟ್ರೀಟ್ಮೆಂಟ್ ಅನ್ನ ಪಡ್ಕೋಬಹುದು. ಸೊ ಈ ಒಂದು ಕರ್ನಾಟಕದ ಎಲ್ಲ ನಿವಾಸಿಗಳಿಗೆ ಸಾರ್ವತ್ರಿಕ ಆರೋಗ್ಯ ರಕ್ಷಣೆಯನ್ನ ಒದಗಿಸೋದಕ್ಕೆ ಅನುಮೋದನೆಯನ್ನ ಕೊಡ್ತಾ ಬಂದಿರುವಂಥದ್ದು. ಹಾವು ಕಡಿತ, ಈ ವಿಷ ಏನಿದೆ ಇದು ಮಾರಣಾಂತಿಕ ಒಂದು ಕಾಯಿಲೆ. ಹಾವು ಕಡಿದ್ರೆ ಈ ವಿಷ ಸಡನ್ ಆಗಿ ಮೆದುಳಿಗೆ ಏರ್ಬಿಡುತ್ತೆ. ಇಮಿಡಿಯೇಟ್ ಆಗಿ ಅದನ್ನ ಹೊರಗಡೆ ತೆಗ್ಲಿಲ್ಲ ಅಂತಂದ್ರೆ ಮನುಷ್ಯನ ಪ್ರಾಣ ಹೋಗುತ್ತೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರೋ ವಿಚಾರ. ಬಟ್ ನಮಗೆ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಬೇಕಲ್ವಾ, ವೈದ್ಯಕೀಯ ತುರ್ತು ಪರಿಸ್ಥಿತಿ ಇದು. ಹಂಗಾಗಿ ವೈದ್ಯಕೀಯ ತುರ್ತು ಪರಿಸ್ಥಿತಿ ಸಂದರ್ಭಗಳಲ್ಲಿ ನಮಗೆ ಚಿಕಿತ್ಸೆ ತಗೊಳ್ಳೋದು ಇಂಪಾರ್ಟೆಂಟೇ ಹೊರತು ಆ ಟೈಮ್ನಲ್ಲಿ ಯಾವುದೇ ಹಾಸ್ಪಿಟಲ್ ಆದ್ರೂ ರೆಸ್ಪಾಂಡ್ ಮಾಡಬೇಕು. ಕೆಲವೊಬ್ರು ಬಿಲ್ ಕಟ್ಟಿದ್ರೆ ಮಾತ್ರ ನಾವು ಅಡ್ಮಿಟ್ ಮಾಡ್ಕೊಳ್ತೀವಿ ಅಂತೆಲ್ಲ ಒಂದಷ್ಟು ಕತೆಗಳನ್ನು ಹೊಡಿತಾರೆ. ತಕ್ಷಣ ಟ್ರೀಟ್ಮೆಂಟ್ ಕೊಡದೇ ಇದ್ರೆ ಸಾವು ಬರ್ಬೋದು, ಅಥವಾ ಆ ಭಾಗ ಊನ ಆಗಬಹುದು, ಅಥವಾ ಶಾಶ್ವತ ಅಂಗವೈಕಲ್ಯಕ್ಕೂ ಕಾರಣ ಆಗಬಹುದು. ಹಾಗಾಗಿ ಈ ಹಾವಿನ ವಿರೋಧಿ ವಿಷಕ್ಕೆ ಚಿಕಿತ್ಸೆ ಕೊಡುವುದು ಬಹಳ ಇಂಪಾರ್ಟೆಂಟ್. ಅದು ಗೋಲ್ಡನ್ ಟೈಮ್ನಲ್ಲಿ ಮಾತ್ರ. ಸಕಾಲಿಕ ಪ್ರವೇಶ ಅಂದ್ರೆ ಹಾವು ಕಚ್ಚಿದ ತಕ್ಷಣ ನಾವು ಹಾಸ್ಪಿಟಲ್ಗೆ ಹೋಗ್ಬೇಕು, ಅದು ಗೋಲ್ಡನ್ ಟೈಮ್ ಅಂತ ಹೇಳಿ ಕರಿತೀವಿ. ಸೊ ಅಂಥ ಪ್ರಕರಣಗಳೇ ಹೆಚ್ಚಾಗಿರೋದ್ರಿಂದಾಗಿ, ಅಂಥ ಸಾವುಗಳನ್ನ ತಡೆಗಟ್ಟುವ ಕಾರಣದಿಂದಾಗಿ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರೋದು. ಗೌರ್ಮೆಂಟ್ ಹಾಸ್ಪಿಟಲ್ ಫ್ರೀ ಟ್ರೀಟ್ಮೆಂಟ್, ನೀವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಸರ್ಕಾರವೇ ದರವನ್ನ ಫಿಕ್ಸ್ ಮಾಡಿದೆ, ಅಷ್ಟೇ ಫೀಸನ್ನ ನೀವು ಕೊಡಬೇಕು. ಮತ್ತೆ ಇಲ್ಲಿ ಆ ಕರ್ನಾಟಕ ಸರ್ಕಾರ ಹಾವಿನ ಕಡಿತದ ಪ್ರಕರಣಗಳು ಮತ್ತೆ ಹಾವಿನ ಕಡಿತದಿಂದ ಉಂಟಾಗುವಂತಹ ಮಾನವರಲ್ಲಿ ಸಾವುಗಳನ್ನ ಅಧಿಸೂಚಿತ ರೋಗ ಅಂತ ಹೇಳಿ ಘೋಷಣೆ ಮಾಡಿದೆ. ಅಂದ್ರೆ ಪರ್ಟಿಕ್ಯುಲರ್ ಆಗಿ ಹಾವು ಕಚ್ಚಿ ಸಾಯುವಂತ ಒಂದು ಪ್ರಕರಣಗಳು ಏನ್ ಜಾಸ್ತಿ ಆಗ್ತಾ ಇದೆ, ಸೊ ಆ ಒಂದು ಘಟನೆಗೆ ಅಧಿಸೂಚಿತ ರೋಗ ಅಂತ ಹೇಳಿ ಸರ್ಕಾರವೇ ಘೋಷಣೆ ಮಾಡಿದೆ. ಸೊ ಹಂಗಾಗಿ 2024-25 ಆರ್ಥಿಕ ವರ್ಷದಲ್ಲಿ ಸಮಗ್ರ ಆರೋಗ್ಯ ಮಾಹಿತಿ ವೇದಿಕೆ ಅಡಿಯಲ್ಲಿ ಸುಮಾರು 14,185 ಹಾವು ಕಡಿತ ಪ್ರಕರಣಗಳು ವರದಿ ಆಗಿದೆ. IHIP ಪೋರ್ಟಲ್ನಲ್ಲಿ ಖಾಸಗಿ ಸಂಸ್ಥೆಗಳಿಗೆ ಹೋಲಿಸಿದ್ರೆ ಸರ್ಕಾರಿ ಸಂಸ್ಥೆಗಳಲ್ಲಿ ವರದಿಯಾದ ಹಾವು ಕಡಿತ ಪ್ರಕರಣಗಳು ಹೆಚ್ಚಾಗಿದೆ. ಇದಲ್ಲದೆ ಹಾವು ಕಡಿತದ ಪ್ರಕರಣಗಳ ಚಿಕಿತ್ಸೆ ಸರ್ಕಾರಿ ಸಂಸ್ಥೆಗಳಲ್ಲಿಯೂ ಹೆಚ್ಚಾಗಿದೆ. ಸರ್ಕಾರಿ ಆಸ್ಪತ್ರೆಗಳ ದರ ಎಷ್ಟಿದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಈಗ ಹಾವು ಕಡಿತಕ್ಕೆ ಒಳಗಾದವರ ರೊಟೀನ್ ವಾರ್ಡ್ಗೆ, ಅಂದ್ರೆ ಒಂದು ರೆಗ್ಯುಲರ್ ವಾರ್ಡ್ ಅಂತ ಇರುತ್ತೆ, ಸೊ ಅಲ್ಲಿ ಹಾವು ಕಡಿತಕ್ಕೆ ಯಾರೆಲ್ಲ ಒಳಗಾಗ್ತಾರೋ ಅವರನ್ನೇ ಅಲ್ಲಿ ಅಡ್ಮಿಟ್ ಮಾಡ್ಕೊಂಡಿರ್ತಾರೆ. ಅಲ್ಲಿ 1350 ರೂಪಾಯಿ ದರವನ್ನ ನಿಗದಿಪಡಿಸಲಾಗಿದೆ. ಇದು ಸರ್ಕಾರಿ ಆಸ್ಪತ್ರೆಗಳ ದರ.
ಇನ್ನು ಹಾವು ಕಡಿತ HDU ವಾರ್ಡ್ಗೆ 2300 ರೂಪಾಯಿ ದರವನ್ನ ನಿಗದಿಪಡಿಸಲಾಗಿದೆ. ಇನ್ನು ICU ಅಂದ್ರೆ ವೆಂಟಿಲೇಟರ್ ಇಲ್ಲದೆ ವಾರ್ಡ್ಗೆ 2700 ದರವನ್ನ ನಿಗದಿಪಡಿಸಲಾಗಿದೆ. ಇನ್ನು ವೆಂಟಿಲೇಟರ್ ಇರುವಂತಹ ವಾರ್ಡ್ಗೆ 3375 ರೂಪಾಯಿಗಳ ದರವನ್ನ ನಿಗದಿಪಡಿಸಲಾಗಿದೆ. ಇದು ಸರ್ಕಾರಿ ಆಸ್ಪತ್ರೆಯದಾಯ್ತು. ಅಂದ್ರೆ ನಿಮ್ಗೆ ತುಂಬಾ ಗಂಭೀರವಾಗಿ ಆಗಿದ್ರೆ ಮಾತ್ರ ನೀವು ವಾರ್ಡ್ಗಳಿಗೆ ಹೋಗಿ ಅಡ್ಮಿಟ್ ಆದಾಗ ಈ ತರದ ಒಂದು ಚಾರ್ಜಸ್ ಇರುತ್ತೆ. ಅಥವಾ ಸಣ್ಣ ಪುಟ್ಟ ಹಾವು ಕಡಿತ ಪ್ರಕರಣಗಳಿಗೆ ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಕೊಡ್ಬೋದು ಅಂದ್ರೆ ಅದು ಫ್ರೀ ಆಗಿರುತ್ತೆ. ಸೊ ಇದು ನಿಮ್ಮ ಗಮನದಲ್ಲಿರಲಿ. ಇನ್ನು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದ್ರೆ ಇಷ್ಟೇ ಚಾರ್ಜಸ್ ಇರುತ್ತಾ, ಇನ್ನೂ ಜಾಸ್ತಿ ಇರುತ್ತಾ ಅಂತ ಹೇಳಿ ಕೇಳುವಂಥವರಿಗೆ 2022ರ ಪ್ರಕಾರ ಅಂದ್ರೆ HBP 2022ರ ದರ ಹೇಗಿದೆ ಅಂತಂದ್ರೆ ಹಾವು ಕಡಿತಕ್ಕೆ ಒಳಗಾದವರ ರೊಟೀನ್ ವಾರ್ಡ್ಗೆ 2300 ರೂಪಾಯಿ ದರವನ್ನ ನಿಗದಿಪಡಿಸಲಾಗಿದೆ. ಯಾಕಂದ್ರೆ ಇದು ಪ್ರೈವೇಟ್ ಹಾಸ್ಪಿಟಲ್ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ನು HDU ವಾರ್ಡ್ಗೆ 3800 ರೂಪಾಯಿ ಇದ್ರೆ ವೆಂಟಿಲೇಟರ್ ಇಲ್ಲದೇ ಇರುವಂತಹ ICU ವಾರ್ಡ್ಗೆ 8800 ರೂಪಾಯಿ, ವೆಂಟಿಲೇಟರ್ ಇರುವಂತಹ ICU ವಾರ್ಡ್ಗೆ 10,350 ರೂಪಾಯಿ ದರವನ್ನ ನಿಗದಿಪಡಿಸಲಾಗಿದೆ. ನೋಡಿ, ಸರ್ಕಾರಿ ಹಾಸ್ಪಿಟಲ್ಗಳಿಗೂ ಪ್ರೈವೇಟ್ ಹಾಸ್ಪಿಟಲ್ಗಳಿಗೂ ಎಷ್ಟು ದೊಡ್ಡ ಮಟ್ಟದ ಡಿಫರೆನ್ಸ್ ಇದೆ ಅಂತ ಹೇಳಿ. ಸೊ ಏನೇ ಆದರೂ ದುಡ್ಡು ಎಷ್ಟೇ ಆಗಲಿ, ದುಡ್ಡು ಜಾಸ್ತಿ ಆಗಲಿ ಕಡಿಮೆ ಆಗಲಿ, ಹಾವು ಕಡಿದ ತಕ್ಷಣ ನಾವು ಟ್ರೀಟ್ಮೆಂಟ್ ತಗೊಂಡು ನಮ್ಮ ಜೀವವನ್ನ ಉಳಿಸ್ಕೊಳ್ಳೋದು ಬಹಳ ಬಹಳ ಮುಖ್ಯ. ಇಲ್ಲ ಅಂತಂದ್ರೆ ಸಾವು ಬರುತ್ತೆ, ಇಲ್ಲ ಅಂತಂದ್ರೆ ನಮ್ಮ ಹಾವು ಕಡಿದ ಜಾಗ ಏನಿದೆ ಅದು ಊನಕ್ಕೆ ಒಳಗಾಗತ್ತೆ. ಹಂಗಾಗಿ ಆಯುಷ್ಮಾನ್ ಭಾರತ್ ಯೋಜನೆ ಅಡಿಯಲ್ಲಿ PHCಗಳು ಮತ್ತೆ CHCಗಳಲ್ಲಿ ತರಬೇತಿ ಪಡೆದ MBBS ವೈದ್ಯರಿಂದ ಹಾವು ಕಡಿತದ ಬಲಿಪಶುಗಳಿಗೆ ಆರಂಭಿಕ ಸ್ಥಿರೀಕರಣ ಮತ್ತು ಚಿಕಿತ್ಸೆಯನ್ನು ಒದಗಿಸುವುದಕ್ಕೆ ಈಗಾಗಲೇ ಅನುಕೂಲವನ್ನ ಮಾಡಿಕೊಡ್ಲಾಗಿದೆ. ಹಾವು ಕಡಿತದ ಬಲಿಪಶುಗಳ ಅಂಗವೈಕಲ್ಯ ಅಥವಾ ಸಾವಿಗೆ ಕಾರಣವಾಗುವಂಥ ವಿಳಂಬವಾದ ಚಿಕಿತ್ಸೆಯಿಂದ ಉಂಟಾಗುವಂಥ ಯಾವುದೇ ತೊಡಕುಗಳನ್ನ ಅಥವಾ ಅನಾಹುತಗಳನ್ನ ತಪ್ಪಿಸುವುದಕ್ಕೆ ಹಾವು ಕಡಿತದ ಸಂತ್ರಸ್ತರಿಗೆ ಅವರ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನ ಲೆಕ್ಕಿಸದೆ ಎಲ್ಲ PHH ಮತ್ತು ಇತರರು ನಗದು ರಹಿತ ಚಿಕಿತ್ಸೆಯನ್ನ ಒದಗಿಸುವುದಕ್ಕೂ ಸಹ ಪ್ರಸ್ತಾಪವನ್ನ ಇಡಲಾಗಿದೆ. ಅಂದ್ರೆ ಈಗ ಆಲ್ರೆಡಿ ದರವನ್ನ ಸರ್ಕಾರ ನಿಗದಿ ಮಾಡಿದೆ, ಆದ್ರೆ ಎಮರ್ಜೆನ್ಸಿ ಅಂತ ಬಂದಾಗ ಟ್ರೀಟ್ಮೆಂಟ್ ತಗೊಂಡ್ಮೇಲೂ ಕೂಡ ಅವ್ರ ಹತ್ರ ದುಡ್ಡು ಇದೆಯೋ ಇಲ್ವೋ ಅದನ್ನ ನೀವು ಕೌಂಟ್ ಮಾಡಂಗಿಲ್ಲ. ನಿಮ್ಮ ಗುರಿ, ನಿಮ್ಮ ಉದ್ದೇಶ ಹಾವು ಕಡಿತ ಆದಂಥವರ ಪ್ರಾಣವನ್ನು ಉಳಿಸೋದೇ ನಿಮ್ಮ ಮೊದಲ ಗುರಿ ಆಗ್ಬೇಕು. ಇನ್ ಕೇಸ್ ಅವ್ರಿಗೆ ಕಟ್ಟಕ್ಕಾಗ್ಲಿಲ್ವಾ, ಡಿಸ್ಕೌಂಟ್ ಕೊಡ್ಲಾಗತ್ತೆ. ಈಗ ಆಯುಷ್ಮಾನ್ ಕಾರ್ಡ್ ಹೊಂದಿರ್ತಾರೆ, ಬೇರೆ ಬೇರೆ ಆರೋಗ್ಯ ಕಾರ್ಡ್ಗಳನ್ನು ಹೊಂದಿರ್ತಾರೆ, ಅದ್ರ ಮೂಲಕ ಡಿಸ್ಕೌಂಟ್ ಸಿಗುತ್ತೆ ಎಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ. ಇನ್ ಕೇಸ್ ನಮಗೆ ಕೊಡಕ್ ಸಾಧ್ಯ ಆದ್ರೆ ಅದನ್ನ ಕೊಡ್ಬೋದು, ತೀರಾ ಕೊಡಕ್ ಆಗ್ಲಿಲ್ಲ ಅಂತ ಅಂದಾಗ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ಇದು ನಿಮ್ಮ ಗಮನದಲ್ಲಿ ಇರ್ಲಿ. ಹಾವು ಕಡಿತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ನೀವು ಹಳ್ಳಿ ಭಾಗಗಳಲ್ಲಿ ಅಥವಾ ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲೇ ಓಡಾಡ್ತಾ ಇದ್ರು, ನಗರಗಳಲ್ಲೂ ಕೂಡ ಇರುತ್ತೆ. ಎಲ್ಲಿ ಎಲ್ಲಿ ಮರ ಗಿಡಗಳು ಜಾಸ್ತಿ ಇರುತ್ತೋ, ಎಲ್ಲಿ ಪಾರ್ಕ್ ಜಾಸ್ತಿ ಇರುತ್ತೋ, ಪಾರ್ಕ್ ಸುತ್ತಮುತ್ತ ಮನೆಗಳನ್ನ ಇಟ್ಕೊಂಡಿದ್ರೆ ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ನೀವು ಏನೋ ಒಂದು ಗಾರ್ಡನ್ ತರ ಮಾಡ್ಕೊಂಡಿದ್ರೆ ಅಲ್ಲಿ ಹಾವುಗಳು ಬರುತ್ತೆ. ಸೊ ಹಂಗಾಗಿ ಬಹಳ ಕೇರ್ಫುಲ್ ಆಗಿರಿ.